Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇದು ಸ್ವಲ್ಪ ಲೇಟಾಗಿ ನಾನು ವೀಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ಗೌರಿ ಗಣೇಶ ಹಬ್ಬದ ಹೆಣ್ಮಕ್ಳ ಬಾಗಣ ಕಾರ್ಯಕ್ರಮ ಇತ್ತು, ಹಾಗಾಗಿ ಈ ವಿಡಿಯೋನ ಮಾಡಿದ್ದೆ ಇದು. ಹಾಗಾಗಿ ಸ್ವಲ್ಪ ಲೇಟಾಯಿತು, ಪ್ಲೀಸ್ ಕ್ಷಮೆ ಇರಲಿ. ನಮ್ಮ ಮನೆಯ ಹೆಣ್ಮಕ್ಳಿಗೆಲ್ಲರಿಗೂ ಕರೆದು ನಾವು ಈ ಥರ ವರ್ಷ ವರ್ಷವೂ ಮಾಡ್ತೀವಿ. ಒಂದು ಸ್ವಲ್ಪ ಜನ ಕಮ್ಮಿ ಆಗಿದ್ದಾರೆ, ಆದ್ರೂ ಸ್ವಲ್ಪ ಅವ್ರವ್ರ ಕಾರಣಾಂತರಗಳಿಂದ ಒಂದಿಬ್ಬರು ಬರೋಕ್ಕಾಗಿರಲಿಲ್ಲ. ಮಿಕ್ಕಿದವರೆಲ್ಲರೂ ಬಂದಿದ್ದರು. ಈ ಥರ ಸ್ಯಾರಿನ ತೊಗೊಂಬಂದಿದ್ದೆ, ಮೋಸ್ಟ್ಲಿ ಅವ್ರಿಗೆ ಇಷ್ಟ ಆಗ್ಬೋದು ಅಂತ. ಇವರು ನಮ್ಮ ಯಜಮಾನ್ರವ್ರ ಅಕ್ಕ, ಅಕ್ಕ ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ಇದ್ದಾರೆ. ಇವ್ರಿಗೆಲ್ಲರಿಗೂ ಅರಿಶಿನ ಕುಂಕುಮ ಕೊಡುವಂಥದ್ದು ವರ್ಷ ವರ್ಷವೂ ಇದೇ ಥರ ಫಾಲೋ ಮಾಡ್ತೀವಿ ನಾವು. ನಮ್ಮ ಹಿರಿಯರೆಲ್ಲರೂ ಇದೇ ಥರ ಫಾಲೋ ಮಾಡ್ಕೊಂಬಂದಿರೋದು, ನಾವು ಕೂಡ ಅದನ್ನೇ ಫಾಲೋ ಮಾಡ್ತಾಯಿದ್ದೀವಿ. ಇದೇ ಥರ ಯಾವಾಗಲೂ ನಮ್ಮ ಹೆಣ್ಮಕ್ಳು ಚೆನ್ನಾಗಿರಬೇಕು, ಗಂಡನ ಮನೇಲಿ ಅವರ ಅರಿಶಿನ ಕುಂಕುಮ ಚೆನ್ನಾಗಿರಬೇಕು, ಹಾಗೆ ಅವರು ಕೂಡ ನಮಗೆ ತವ್ರ ಮನೆ ಚೆನ್ನಾಗಿರಬೇಕು ಅಂತ ಹಾರೈಸ್ತಾರೆ. ಹಾಗಾಗಿ ಈ ಥರ ನಾವು ಯಾವಾಗಲೂ ಮಾಡ್ತೀವಿ, ಎಲ್ಲರೂ ಮಾಡ್ತಾರೆ, ಬಟ್ ನಮ್ಮದು ಒಂದು ಚಿಕ್ಕದಾಗಿ ಚೊಕ್ಕವಾಗಿ ಈ ಥರ ನಾವು ಮಾಡ್ತೀವಿ. ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಇವರು ನಮ್ಮ ಅಕ್ಕ, ನಮ್ಮ ಯಜಮಾನ್ರವ್ರ ಅಕ್ಕ, ಎರಡನೇ ಮೂರನೇ ಅಕ್ಕ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಎಲ್ಲರೂ ಈ ಥರ ಮಾಡೋದ್ರಿಂದ ನಮ್ಮ ನಮ್ಮ ಒಂದು ಕುಟುಂಬ ಗೆಟ್ ಟುಗೆದರ್ ಆಗುತ್ತೆ. ಎಲ್ಲರೂ ಒಬ್ರಿಗೊಬ್ರು ಅರ್ಥ ಮಾಡ್ಕೋತೀವಿ, ಏನಂತೀರ, ಎಲ್ಲವೂ ಸಂಬಂಧಗಳು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದು ಪುಟ್ಟ ಮಗು, ನಮ್ಮ ಚಿಕ್ಕ ಮುಟ್ಟು ಲಿಲ್ಲಿ ಅಂತ ಕೂತ್ಕೊಂಡು ಆಡ್ತಾ ಇದೆ ನೋಡಿ. ಈ ಥರ ಅರಿಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಅವ್ರಿಗೆ ಒಂದು ಬ್ಲೆಸ್ಸಿಂಗ್ ಆಗಬೇಕು ಅಂದ್ಬಿಟ್ಟು ಅವರೆಲ್ಲ ನಾರ್ಮಲಾಗಿ ಸ್ಯಾಟರ್ಡೆ ನೈಟೇ ಬಂದುಬಿಡ್ತಾರೆ. ನಮ್ಮ ಊರಲ್ಲಿ ಏನೇ ಯಾವುದೇ ಹಬ್ಬನೂ ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೋ ಅನ್ನೋದಕ್ಕಿಂತ ಈ ಹಬ್ಬ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಲಾಸ್ಟ್ ವೀಡಿಯೋಲಿ ಒಂದು ವೀಡಿಯೋ ಕೂಡ ಪೋಸ್ಟ್ ಮಾಡಿದ್ದೀನಿ ನಾನು ನನ್ನ ವೀಡಿಯೋಲಿ, ಶಾರ್ಟ್ ವೀಡಿಯೋಲಿ. ಅನ್ನದಾನ ಮಾಡಿದರು, ಆಮೇಲೆ ರಂಗೋಲಿ ಕಾಂಪಿಟೇಷನ್ ಇತ್ತು, ಸುಮಾರು ಎಲ್ಲವೂ ಮಾಡ್ತಾನೆ ಇರ್ತಾರೆ. ಇವಾಗಿನ ಜನ್ರೇಷನ್ ಮಕ್ಕಳಂದ್ರೂ ತುಂಬಾ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು, ಎಲ್ಲವೂ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರ ಮನೇಲೂ ಗೆಸ್ಟು ಅನ್ನೋದು ಎಲ್ಲರ ಮನೆಗೂ ನೆಂಟರು ಬಂದುಬಿಡ್ತಾರೆ. ನಮ್ಮ ಮನೇಲಿ ಶನಿವಾರಕ್ಕೆ ಎಲ್ಲರೂ ಬಂದುಬಿಡ್ತಾರೆ. ನಾನು ಮುಂಚೆನೇ ಹೋಗಿ ಎಲ್ಲ ಸ್ಯಾರಿ ಎಲ್ಲ ತೊಗೊಂಬಂದು ಇಟ್ಟಿದ್ದೆ. ನೋಡಿ, ಎಲ್ಲರಿಗೂ ಅರಿಶಿನ ಕುಂಕುಮ ಬಳೆ ಇದೆಲ್ಲ ತೊಗೊಂಬಂದಿದ್ದೆ, ಎಲ್ಲರಿಗೂ ಕೊಡ್ತಾಯಿದ್ದೀನಿ. ಲಾಸ್ಟ್ ವೀಡಿಯೋಲಿ ನೋಡಿರಬೇಕು, ಇವರು ನಮ್ಮ ಮದುವೆ ಎಲ್ಲ ಆಗಿತ್ತಲ್ಲ ಹುಡುಗಿ ಹೊಸದಾಗಿ ನಮ್ಮ ಮನೆಗೆ ಫಸ್ಟ್ ಹೊಸ ಸದಸ್ಯರು ಅಂತಲೇ ಹೇಳ್ಬೋದು. ಇವ್ರಿಗೂ ಕೂಡ ಅರಿಶಿನ ಕುಂಕುಮ ಫಸ್ಟ್ ಟೈಮ್ ಅಲ್ವಾ ಅಂದ್ಬಿಟ್ಟು ಅವ್ರಿಗೂ ಕೂಡ ಸ್ಯಾರಿನ ತೊಗೊಂಬಂದಿದ್ದೆ. ಈ ಥರ ನೋಡಿ ಎಲ್ಲರಿಗೂ ಅರಿಶಿನ ಕುಂಕುಮ ಹಚ್ತಾ ಇದ್ದಾಳೆ ನಮ್ಮ ಪಾಪು. ಎಲ್ಲರಿಗೂ ಒಬ್ಬರು ಆದಮೇಲೆ ಒಬ್ರಿಗೆ ಕೊಟ್ಟು ನಾನು ಕೂತ್ಕೊಳ್ಳೋದಾ ನಿಂತ್ಕೊಳ್ಳೋದಾ ಅಂತ ಗೊತ್ತಿಲ್ಲ, ಹಂಗಾಗಿ ಎಲ್ಲರಿಗೂ ಒಂದು ಕಡೆಯಿಂದ ಅರಿಶಿನ ಕುಂಕುಮ ಕೊಟ್ಕೊಂಡ್ಬರ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದೊಂದು ಮೂಮೆಂಟ್. ಏನಂತೀವಿ, ನಮ್ಮ ಎಲ್ಲರೂ ಚೆನ್ನಾಗಿರಬೇಕು, ಇಂಥವೆಲ್ಲ ಮಾಡ್ತಾನೆ ಇರಬೇಕು. ಕೆಲವು ಒಂದೊಂದು ಕಡೆ ಫಾಲೋ ಮಾಡ್ತಾರೆ, ಒಂದೊಂದು ಕಡೆ ಫಾಲೋ ಮಾಡಲ್ಲ. ಬಟ್ ಆಲ್ಮೋಸ್ಟ್ ಎಲ್ಲರೂ ಜಾಸ್ತಿ ಜನ ನಾನು ನೋಡಿರೋ ಪ್ರಕಾರ ಎಲ್ಲರೂ ಮಾಡ್ತಾರೆ ಈ ಥರ ಎಲ್ಲ ಮಾಡಬೇಕು ಕೂಡ. ಯಾಕಂದರೆ ನಮ್ಮ ಅವರ ಆಶೀರ್ವಾದ ನಮಗೆ ಇರಬೇಕು, ಹಾಗೆ ನಮ್ಮ ಆಶೀರ್ವಾದ ಅವ್ರ ಮೇಲೆ ಇದ್ದರೆ ದೇವ್ರು ಒಳ್ಳೇದು ಮಾಡುತ್ತೆ ಅಂತ ಒಂದಿದು.
ನೋಡಿ, ಈ ಥರ ಒಂದು ಚಿಕ್ಕದಾಗಿ ನಮ್ಮ ಒಂದು ಕುಟುಂಬದಲ್ಲಿ ಈ ಥರ ಯಾವಾಗಲೂ ಮಾಡುವಂಥದ್ದು. ಲಾಸ್ಟ್ ಇಯರ್ ಕೂಡ ಇದೇ ಥರ ವಿಡಿಯೋವನ್ನು ಮಾಡಿದ್ದೆ ನಾನು, ನೀವೆಲ್ಲ ನೋಡಿ ಹರಿಸಿದ್ರಿ. ಹಾಗೆ ಇವರು ನಮ್ಮ ಮಾವ ಅವರು ತೊಂಬತ್ತ್ಮೂರು ವರ್ಷ ಅವ್ರಿಗೆ ಇವಾಗ. ಅವ್ರಿಗೊಂಥರ ಖುಷಿ ಆಯಿತು, ನಮ್ಮ ಹೆಣ್ಮಕ್ಳಿಗೆಲ್ಲ ಈ ಥರ ನನ್ನ ಸೊಸೆ ಮಾಡ್ತಾಳೆ ಅನ್ನೋದೇ ಅವ್ರಿಗೊಂಥರ ಖುಷಿ. ಹಾಗಾಗಿ ಇದು ಕೂಡ ಅವ್ರಿಗೆ ಯಾವಾಗಲೂ ನೋಡ್ಕೊಂಬಂದಿರೋ ಅಂಥದ್ದೇ. ನಾವು ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಕಲಿಬೇಕು ಅಂತ ನನ್ನ ಒಂದು ಆಸೆ. ನಾವೇನೇನು ಫಾಲೋ ಮಾಡ್ತೀವಲ್ವ ಅದೆಲ್ಲ ನಮ್ಮ ಮಕ್ಕಳು ಕೂಡ ಮುಂದೆ ನಡ್ಸ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮ ಆಸೆ. ಹಾಗಾಗಿ ಎಲ್ಲರಿಗೂ ಅಕ್ಷತೆನ ಹಾಕಿ ಆಶೀರ್ವಾದನ ತಗೊಂಡು ಒಬ್ಬೊಬ್ರಿಗೆ ಸೀರೆ ಕೊಡ್ತಾ ಇದ್ದೀನಿ. ನಮ್ಮ ಯಜಮಾನ್ರು ಹೆಲ್ಪ್ ಮಾಡ್ತಾಯಿದ್ದಾರೆ, ಎಲ್ಲ ಜೋಡಿಸಿಟ್ಟಿದ್ರು, ಒಂದೊಂದೇ ಒಂದೊಂದೇ ಎತ್ತು ಕೊಡ್ತಾಯಿದ್ದಾರೆ, ಇಂಥದ್ದು ಇವ್ರಿಗೆ ಕೊಡು ಅಂತ. ಮುಂಚೆನೇ ಪ್ಲ್ಯಾನ್ ಮಾಡಿ ತೊಗೊಂಬಂದಿರ್ತೀನಿ. ನಮ್ಮ ನಮ್ಮ ಶಕ್ತಿ ಆಗುವಷ್ಟು ಎಷ್ಟಾಗುತ್ತೋ ಆ ರೇಂಜಲ್ಲಿ ತೊಗೊಂಬಂದಿರ್ತೀವಿ. ಚೆನ್ನಾಗಿರುತ್ತೆ ಈ ಥರ ಒಂದು ಏನಂತೀವಿ ಜೇನಿನ ಗೂಡು ಥರನೇ ಯಾವಾಗಲೂ ಸಂಬಂಧಗಳು ಸ್ಟ್ರಾಂಗ್ ಆಗಿರುತ್ತೆ. ಎಲ್ಲವೂ ಈ ಥರ ಚಿಕ್ಕ ಪುಟ್ಟ ಅವಾಗವಾಗ ಅವಾಗವಾಗ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ನಾವು ಒನ್ ಇಯರ್ಗೆ ಒಂದು ಸರಿ ಆದರೂ ಎಲ್ಲರೂ ಗೆಟ್ ಟುಗೆದರ್ ಆಗ್ತೀವಿ. ಈ ಥರ ಚೆನ್ನಾಗಿರುತ್ತೆ. ಒಂದಿನ ಎಲ್ಲರೂ ಮುಂಚಿತವಾಗಿ ಬಂದು ಎಲ್ಲರೂ ಟೈಮ್ ಸ್ಪೆಂಡ್ ಮಾಡ್ತಾರೆ. ನನ್ನ ವೀಡಿಯೋನ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ ಆಶೀರ್ವಾದ ಮಾಡಿ. ನಮ್ಮ ನೇತ್ರಾ ಸತೀಶ್ ಯೂಟ್ಯೂಬ್ ಚಾನಲ್ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಇದೇ ಥರ ಇರಲಿ ಅಂತ ಅನ್ಕೋತೀನಿ. ಈ ಥರ ಅಕ್ಷತೆ ಎಲ್ಲ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಈ ಥರ ಅಕ್ಷತೆನ ಹಾಕಿ ಆಶೀರ್ವಾದ ಮಾಡುವಂಥದ್ದು. ನಮ್ಮ ಮಕ್ಕಳು ನೂರಾರು ಕಾಲ ಸುಖವಾಗಿ ಬಾಳಿ ಚೆನ್ನಾಗಿ ಇರಬೇಕು ಅನ್ನೋದೇ ನಮ್ಮ ಒಂದು ಇದಾಗಿರುತ್ತೆ. ಏನಂತೀರಾ? ಇಷ್ಟು ಚೆನ್ನಾಗಿ ಎಲ್ಲರಿಗೂ ಖುಷಿಯಾಯಿತು ಪಾಪ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಮಾಡಿದಾಗ. ಎಲ್ಲೋ ಒಂದು ಕಡೆ ಇರ್ತಾರಲ್ವ, ಎಲ್ಲ ಅವ್ರವ್ರ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಇರ್ತಾರೆ, ಬರೋದಕ್ಕೆ ಆಗಿರೋದೇ ಇಲ್ಲ. ಬಟ್ ಇಂಥ ಟೈಮಲ್ಲಿ ಒಂದು ಸತಿ ಬಂದಾಗ ಅವ್ರಿಗೂ ಒಂದು ಸ್ವಲ್ಪ ಆರಾಮ ಸಿಗುತ್ತೆ. ಮನೇಲಿ ಬಂದು ಖುಷಿಯಾಗಿ ತವ್ರ ಮನೆ ಅನ್ನೋದ್ರೆ ಅವರು ಅವರು ಹುಟ್ಟಿ ಬೆಳೆದಿರುವಂಥ ಮನೆ ಅಲ್ವಾ, ಹಾಗಾಗಿ ಅಂಥ ಮನೆಗೆ ನಾವು ಕರೆದು ಅವ್ರಿಗೆ ಎಲ್ಲ ಖುಷಿಯಾಗಿ ನೋಡಿಕೊಂಡಾಗ ಅವರು ಕೂಡ ಖುಷಿಯಾಗಿರ್ತಾರೆ, ನಮಗೂ ಕೂಡ ಹರಸ್ತಾರೆ ನಮ್ಮ ತವ್ರ ಮನೆ ಚೆನ್ನಾಗಿರಲಿ ಅಂದ್ಬಿಟ್ಟು. ಏನಂತೀರ? ಈ ಥರ ನೀವೆಲ್ಲ ಯಾರ್ಯಾರು ಹಿಂಗೆ ಮಾಡ್ತೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ ನನಗೂ. ನಾವು ಮಾತ್ರ ಇದೇ ಥರ ಮಾಡೋದು ವರ್ಷ ವರ್ಷವೂ. ನನ್ನ ಒಂದು ಇದು ನಾನು ಇರುವಷ್ಟು ದಿನ ಇದೇ ಥರನೂ ನಡ್ಸ್ಕೊಂಡು ಹೋಗಬೇಕು, ಅದನ್ನೆಲ್ಲ ನೋಡಿ ನಮ್ಮ ಮಕ್ಕಳು ಕೂಡ ಕಲಿಬೇಕು ಅನ್ನೋದು ಚೆನ್ನಾಗಿರುತ್ತೆ ಈ ಥರ ಎಲ್ಲ. ನಮ್ಮ ಮಾವನವ್ರಿಗೆ ತುಂಬಾ ಖುಷಿಯಾಯಿತು, ಯಾವಾಗಲೂ ಇದೇ ಥರ ಮಾಡ್ತಾರಲ್ಲ ಅಂದ್ಬಿಟ್ಟು ಅವ್ರಿಗೆ ತುಂಬಾ ಖುಷಿ.
ಪುಟಾಣಿ ಓಡಾಡ್ತಾ ಇದೆ. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನಮ್ಮ ಮಕ್ಕಳು ಕೂಡ ಇದ್ದಾರೆ ಈ ವಿಡಿಯೋಲ್ಲಿ, ನಮ್ಮ ಮಕ್ಕಳು ಕೂಡ ಇದ್ದಾರೆ. ಯಾವಾಗಲೂ ಕೇಳ್ತಾನೆ ಇರ್ತೀರಲ್ಲ ನಿಮ್ಮ ಮಕ್ಕಳು ತೋರಿಸಿ ಅಂತ. ಈ ವಿಡಿಯೋದಲ್ಲಿ ನನ್ನ ಮಕ್ಕಳು ಕೂಡ ಇದ್ದಾರೆ, ನೋಡ್ಬೋದು ನೀವು. ಎಲ್ಲ ಮಕ್ಕಳಿಗೆ ಒಂದು ಹಾಲಿಡೇಸ್ ಎಲ್ಲ ಬಂದಾಗ ಇಲ್ಲಿ ಬರಬೇಕು ಅನ್ನೋದೊಂದು ಖುಷಿ ಇರುತ್ತೆ. ಅದೇ ಥರ ಒಂದು ಸತಿ ಎಲ್ಲರೂ ಗೆಟ್ ಟುಗೆದರ್ ಆದಾಗ ಆ ಮಕ್ಳಿಗೂ ಖುಷಿ. ಒಬ್ಬರೊಬ್ಬರು ನಮ್ಮ ನಮ್ಮ ರಿಲೇಟಿವ್ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತಲ್ಲ, ಎಲ್ಲರೂ ಮಾತಾಡ್ತಾರೆ. ಇವಾಗಿನ ಜನ್ರೇಷನ್ ಮೊಬೈಲಲ್ಲೇ ಮುಳುಗೋಗಿರೋದೇ ಜಾಸ್ತಿ. ಅಂಥದ್ರಲ್ಲಿ ಇಂಥವೆಲ್ಲ ಇದ್ದಾಗ ಎಲ್ಲ ಮಕ್ಕಳು ಕೂಡ ಓ ಇವರು ನಮ್ಮವರು ಅನ್ನೋದು ಒಂಚೂರು ಅವ್ರಿಗೂ ಎಲ್ಲ ಇದಾಗುತ್ತೆ. ನಾನು ಅವ್ರಿಗೆಲ್ಲ ಕೊಟ್ಟಾಯಿತು ಅರಿಶಿನ ಕುಂಕುಮ. ಇವಾಗ ಅವರೆಲ್ಲ ಬಂದು ನನಗೆ ಅರಿಶಿನ ಕುಂಕುಮನ ಕೊಡ್ತಾಯಿದ್ದಾರೆ, ಬ್ಲೆಸ್ಸಿಂಗ್ ಮಾಡ್ತಾಯಿದ್ದಾರೆ. ಇದೊಂಥರ ಮೂಮೆಂಟೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಈ ಥರ ಮೂಮೆಂಟು. ನಾನು ಕೊಟ್ಟಾದಮೇಲೆ ನಾರ್ಮಲಾಗಿ ಅವರು ಎಲ್ಲರೂ ಬಂದು ನನಗೆ ಅರಿಶಿನ ಕುಂಕುಮನ ಇಡ್ತಾರೆ. ನಾವು ಯಾವಾಗಲೂ ಇದೇ ಥರ ಮಾಡೋದು, ಒಂಥರ ಖುಷಿ ಆಗುತ್ತೆ ಈ ಥರ ಎಲ್ಲ ನೋಡಿದಾಗ. ನಮ್ಮ ಹೆಣ್ಮಕ್ಳಿಗೆ ಏನಿದೆ ಅಲ್ವಾ, ನನಗೂ ನನ್ನ ತವ್ರ ಮನೆಯಿಂದ ಕೊಡ್ತಾರೆ. ಬಟ್ ಅದಾದಮೇಲೆ ನಾನು ನಮ್ಮ ನಮ್ಮ ಮನೆಯ ಹೆಣ್ಮಕ್ಳಿಗೆ ಕರೆದು ಈ ಥರ ಮಾಡ್ತೀನಿ ಯಾವಾಗಲೂ ವರ್ಷ ವರ್ಷ. ಎಲ್ಲ ಸಾಲಾಗಿ ಎಲ್ಲರೂ ಒಬ್ಬೊಬ್ಬರೇ ಬಂದು ನನಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟರು. ಆದಷ್ಟು ಒಂದು ವೀಡಿಯೋನ ಮಾಡಿದ್ದೀನಿ, ನೀವೆಲ್ಲರೂ ನೋಡಿ ಪ್ರೋತ್ಸಾಹಿಸಿ, ನಿಮ್ಮ ಅನಿಸಿಕೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇದೆ ಪಪ್ಪು, ಇದೇನಪ್ಪ ಮಾಡ್ತಾಯಿದ್ದಾರೆ ಇವರು ಅಂತ. ಚೆನ್ನಾಗಿತ್ತು, ಒಳ್ಳೆ ಮೂಮೆಂಟ್ ಅಂತಲೇ ಹೇಳ್ಬೋದು. ಇದೆಲ್ಲ ಒಳ್ಳೆ ಮೂಮೆಂಟು. ಇಂಥವೆಲ್ಲ ನಾವು ನೋಡಿದಾಗ ನಮ್ಮ ಏನಿದೆ ನಮ್ಮ ಒಂದು ಆವಾಗಿಂದ ನಡ್ಸ್ಕೊಂಬಂದಿರೋದು, ಇಂಥವೆಲ್ಲ ಮಾಡಿದಾಗ ಒಂಥರ ನಮ್ಮ ಮಕ್ಕಳು ಕೂಡ ಇದನ್ನೆಲ್ಲ ನೋಡಿ ಅವರು ಕೂಡ ಕಲಿಬೇಕು. ಹಾಗೆ ಇದೆಲ್ಲ ನೋಡಿದಾಗ ಅವ್ರಿಗೂ ಮಾಡಬೇಕು, ಮುಂದಿನ ಜನ್ರೇಷನ್ನು ಇದೇ ಥರ ಮುಂದಕ್ಕೆ ಹೋಗಬೇಕು ಅಂತ ಅಂದ್ಕೊತೀನಿ. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು ನೋಡಿ. ಈ ಥರ ಇರುತ್ತೆ. ನಮ್ಮ ಮಾವನವ್ರಿಗಂತೂ ತುಂಬಾ ಖುಷಿ. ನಮ್ಮ ಬ್ಲ್ಯಾಕಿ ನೋಡಿ, ನಮ್ಮ ಬ್ಲ್ಯಾಕಿ ನಾನು ಎಲ್ಲಿರ್ತೀವೋ ನಾವೆಲ್ಲಿರ್ತೀವೋ ಅಲ್ಲಿರುತ್ತೆ. ಅದಕ್ಕೊಂಥರ ಎಲ್ಲರ ಮಧ್ಯದಲ್ಲಿ ಇರಬೇಕು ಅನ್ನೋದು ಭಾರಿ ಖುಷಿ. ತುಂಬಾ ಎಂಜಾಯ್ ಮಾಡ್ತಾಯಿದ್ದೆ, ಎಲ್ಲರೂ ಬಂದಿದ್ದಾರಲ್ಲ ಅಂದ್ಬಿಟ್ಟು ಎಲ್ಲರಿಗೂ welcome ಮಾಡೋದು ಎಲ್ಲವೂ ಮಾಡುತ್ತೆ ಅದು. ಏನಂತೀರ? ನಮ್ಮ ಅಚ್ಚುಮೆಚ್ಚಿನ ಸದಸ್ಯ, ನಮ್ಮ ಮನೆಯ ಸದಸ್ಯ ಅಂತಲೇ ಹೇಳ್ಬೋದು.
ಚೆನ್ನಾಗಿದೆ ನೋಡಿ ಅದ್ರಲ್ವಾ, ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲರೂ ನೋಡಿ. ನೀವು ಕೂಡ ಈ ಥರ ಫಾಲೋ ಮಾಡ್ತೀರಾ ಅಂತ ನನಗೂ ಕೂಡ ತಿಳಿಸಿ. ನೋಡಿ ಪುಟಾಣಿ ನನಗೆ ಅರ್ಶಿನ ಕುಂಕುಮ ಹಚ್ತಾ ಇದೆ. ಮಕ್ಕಳು ದೇವ್ರ ಸಮಾನ ಅಂತೀವಿ, ಅದೇ ಒಂದು ಅವಳು ಕೊಟ್ಟಿದ್ದು ನನಗಂತೂ ತುಂಬ ಹಾರ್ಟ್ ಟಚ್ ಆಯಿತು. ಆಶೀರ್ವಾದ ಮಾಡಿದ್ಲು ಅವಳು. ತುಂಬಾ ಚೆನ್ನಾಗಿತ್ತು ಈ ಮೂಮೆಂಟ್ ಅಂತಲೇ ಹೇಳ್ಬೋದು. ಎಲ್ಲರೂ ನಮ್ಮ ಮಾವನವರಿಗೆ ದೊಡ್ಡವರಲ್ವ ಅಂದ್ಬಿಟ್ಟು ಆಶೀರ್ವಾದ ತಗೋತಾ ಇದ್ದಾರೆ, ಬ್ಲೆಸ್ಸಿಂಗ್ ತಗೋತಾ ಇದ್ದಾರೆ. ಅವ್ರಿಗೆ ಆಲ್ರೆಡಿ ತೊಂಬತ್ತ್ಮೂರು ವರ್ಷ, ಇನ್ನು ಮುಂದಕ್ಕೆ ಹೇಗೋ ಏನೋ ಅವರು ಖುಷಿಯಾಗಬೇಕಲ್ವ, ಅದಕ್ಕೆ ಕೂರಿಸಿ ಎಲ್ಲರೂ ಆಶೀರ್ವಾದ ತಗೋತಾ ಇದ್ದಾರೆ. ಒಬ್ಬೊಬ್ಬರೇ ಆಗಿ ಸಾಲು ಸಾಲಾಗಿ ಬಂದು ಅವರಪ್ಪನಿಗೆ ಪ್ರೇಯರ್ ಮಾಡ್ಕೋತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ಈ ಥರ ಒಂದು ಮೂಮೆಂಟೆಲ್ಲ. ಅವ್ರಿಗೂ ಖುಷಿಯಾಗುತ್ತೆ, ಹಿರಿಯರು ವಯಸ್ಸಾದವರು ಅವ್ರಿಗೂ ಇನ್ನೇನು ಬೇಕಲ್ವ, ಈ ಥರ ಎಲ್ಲ ನೋಡಿದಾಗ ಎಲ್ಲರೂ ಸೇರಿದಾಗ ಅವ್ರಿಗೂ ಒಂಥರ ಭಾರಿ ಸಂತೋಷ ಆಗುತ್ತೆ. ನಮ್ಮ ಮಾವನವ್ರು ತುಂಬಾ ಖುಷಿ. ನಮ್ಮ ಯಜಮಾನ್ರು ವೀಡಿಯೋ ಮಾಡ್ತಾಯಿದ್ರು, ಹಂಗಾಗಿ ಅವ್ರು ಬರೋಕ್ಕಾಗಿಲ್ಲ ಇದರಲ್ಲಿ, ನಾನೇ ಆಶೀರ್ವಾದನ ತೊಗೊಂಡೆ. ಒಳ್ಳೆ ಮೂಮೆಂಟ್ ಅಂತಲೇ ಹೇಳ್ಬೋದು ಇವೆಲ್ಲ. ಹಾಗೆ ನೋಡಿ ಎಲ್ಲರೂ ನಮ್ಮ ಚಾನಲ್ನ ನೋಡಿ ಹರಸಿ. ನಮ್ಮ ಯಜಮಾನ್ರು ಬಂದು ಇವಾಗ ಆಶೀರ್ವಾದ ತಗೋತಾ ಇದ್ದಾರೆ. ಹೆಣ್ಮಕ್ಳಿಗೆ ಅಪ್ಪ ಅಂದ್ರೇ ಭಾರಿ ಇಷ್ಟ ಅಂತ ಕೇಳಿದ್ದೀವಿ, ನಮ್ಮ ಮನೆಯಲ್ಲೂ ಕೂಡ ಹಾಗೆ. ನೋಡಿದ್ರಲ್ವ, ಎಲ್ಲರೂ ಒಂದು ಫೋಟೋನ ಪಿಕ್ಚರ್ನ ತೊಗೊಂಡ್ವಿ. ಎಲ್ಲರೂ ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ. ಹಾಗೆ ನೋಡ್ತಾ ನಮ್ಮ ಚಾನಲ್ ಯಾರೆಲ್ಲೆಲ್ಲ ನೋಡಿದ್ದೀರಾ ಪ್ಲೀಸ್ ಎಲ್ಲರೂ ಆಶೀರ್ವಾದ ಮಾಡಿ. ನಮ್ಮ ಚಾನಲ್ನ ಮುಂದೆ ಎಲ್ಲರೂ ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ thank you so much. ನೀವು ಯಾವ ಥರ ಎಲ್ಲ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಗೈಸ್. Thank you. ಬನ್ನಿ ಎಲ್ಲರೂ ಇದೇ ಥರ ಮುಂದಿನ ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ವಿಡಿಯೋನ ತರ್ತೀನಿ. ನನ್ನ ವಿಡಿಯೋಸ್ ನೋಡಿ ಸ್ಕಿಪ್ ಮಾಡ್ದಂಗೆ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿದ್ರಲ್ಲ guys, super. Thank you so much. ಧನ್ಯವಾದ ನೇತ್ರಾ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. Thank you so much. Thank you.